ಇಷ್ಟು ದಿನಗಳ ಕಾಲ ಶಾಂತವಾಗಿದ್ದ ಗಣಿನಾಡು ಬಳ್ಳಾರಿಯಲ್ಲಿ ಇದೀಗ ಗುಂಡಿನ ಮೊರೆತ ಕೇಳಿಬಂದಿದ್ದು ಕಾಂಗ್ರೆಸ್ ಕಾರ್ಯಕರ್ತನೊಬ್ಬನ ಬಲಿಯಾಗಿರುವಂಥದ್ದು. ಗುರುವಾರ ರಾತ್ರಿ ಬ್ಯಾನರ್ ಕಟ್ಟುವ ವಿಚಾರಕ್ಕೆ ಸಂಭವಿಸಿದ್ದ ಒಂದು ಗಲಾಟೆಯಲ್ಲಿ, ಗುಂಪು ಘರ್ಷಣೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತನು ಬಲಿಯಾಗಿರುವಂಥದ್ದು. ಪ್ರಮುಖವಾಗಿ ಈ ಘಟನೆ ಹಿನ್ನೆಲೆಯನ್ನು ನೋಡಿದಾಗ, ಯಾಕಂದರೆ ಈ ಘಟನೆ ಇದೀಗ ರಾಜ್ಯದಲ್ಲಿ ಸಾಕಷ್ಟು ಸದ್ದು ಮಾಡ್ತಾ ಇರುವಂಥದ್ದು, ರಾಜಕೀಯ ಬಣ್ಣವನ್ನು ಪಡೆದುಕೊಂಡಿರುವಂಥದ್ದು. ಅಲ್ಲದೆ ಮುಖ್ಯವಾಗಿ ಹೇಳಬೇಕಂದ್ರೆ ಕಾಂಗ್ರೆಸ್ ಮತ್ತು BJP ನಾಯಕರ ನಡುವಿನ ವಾಕ್ಸಮರಕ್ಕೆ, ವಾಗ್ಯುದ್ಧಕ್ಕೆ, ಎಲ್ಲ ಒಂದು ಕಡೆ ಕೆಸರೆರಚಾಟಕ್ಕೂ ಸಹ ಈ ಒಂದು ಘಟನೆ ಕಾರಣವಾಗಿರುವಂಥದ್ದು. ಯಾಕಂದರೆ ಜನವರಿ 3ರಂದು ಬಳ್ಳಾರಿಯಲ್ಲಿ ಕಾಂಗ್ರೆಸ್ ಶಾಸಕ ನಾರಾ ಭರತ್ ರೆಡ್ಡಿ ಅವರು ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಾರೆ. ಅದರಲ್ಲಿ ವಾಲ್ಮೀಕಿ ಪುತ್ಥಳಿ ಅನಾವರಣ ಕಾರ್ಯಕ್ರಮದ ಯೋಜನೆಯನ್ನು ರೂಪಿಸಿರ್ತಾರೆ. ಆದರೆ ಈ ಕಾರ್ಯಕ್ರಮದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬ್ಯಾನರ್ ಕಟ್ಟುವ ವಿಚಾರಕ್ಕೆ ಗಲಾಟೆ ಆಗ್ತಾ ಇದೆ. ಆ ಗಲಾಟೆ ಕೊಲೆಯಲ್ಲಿ ಅಂತ್ಯವಾಗಿರುವುದು ನಿಜಕ್ಕೂ ಬಳ್ಳಾರಿಯಲ್ಲಿ ಎಲ್ಲೋ ಒಂದು ಕಡೆ ಆಕ್ರೋಶಕ್ಕೆ ಕಾರಣವಾಗಿರುವಂಥದ್ದು, ಜೊತೆಗೆ ಜನರಲ್ಲಿಯೂ ಸಹ ಒಂದು ಆತಂಕಕ್ಕೂ ಸಹ ಕಾರಣವಾಗಿರುವಂಥದ್ದು. ಮುಖ್ಯವಾಗಿ ನೋಡಬೇಕಂದ್ರೆ ಶಾಸಕ ನಾರಾ ಭರತ್ ರೆಡ್ಡಿ ಅವರ ಬೆಂಬಲಿಗರು ಗಂಗಾವತಿಯ ಶಾಸಕ ಜನಾರ್ದನ್ ರೆಡ್ಡಿ ಅವರ ಮನೆ ಎದುರು ಬಂದು ಅಲ್ಲಿ ಗಲಾಟೆಯನ್ನು ಮಾಡಿರುವಂಥದ್ದು. ಜನಾರ್ದನ್ ರೆಡ್ಡಿ ಅವರ ಮನೆ ಎದುರು ಕಾಂಪೌಂಡಲ್ಲಿ ಬಂದು ಬ್ಯಾನರ್ ಅಳವಡಿಸುವ ಕಾರ್ಯವನ್ನು ಮಾಡ್ತಿದ್ದಾಗ ಅದಕ್ಕೆ ಪ್ರತಿರೋಧವನ್ನು ವ್ಯಕ್ತಪಡಿಸಿದಾಗ ಅಲ್ಲಿ ಗುಂಪು ಗಲಾಟೆ ಆಗಿರುವಂಥದ್ದು. ಅಲ್ಲದೆ ಇದೇ ವಿಚಾರ ಇದೀಗ ಸಾಕಷ್ಟು ರಾಜ್ಯ ರಾಜಕೀಯದಲ್ಲಿ ಸಾಕಷ್ಟು ಒಂದು ಚರ್ಚೆಯಲ್ಲಿ ಇರುವಂಥ ವಿಚಾರವಾಗಿರುವಂಥದ್ದು. ಇನ್ನೊಂದು ಈ ವಿಚಾರದಲ್ಲಿ ನೋಡಬೇಕಾದ್ರೆ ಶಾಸಕ ಜನಾರ್ದನ್ ರೆಡ್ಡಿ ಅವರು ಗಂಗಾವತಿಯಿಂದ ಬಳ್ಳಾರಿಗೆ ಆಗಮಿಸುತ್ತಿರುವ ಸಂದರ್ಭದಲ್ಲಿ ಈ ಕಾರಿನಿಂದ ಇಳಿಯುವ ಹೊತ್ತಿನಲ್ಲಿಯೇ ಶಾಸಕ ನಾರಾ ಭರತ್ ರೆಡ್ಡಿ ಆಪ್ತ ಸತೀಶ್ ರೆಡ್ಡಿ ಅವರ ಆಪ್ತರು, ಅಂದರೆ ಸತೀಶ್ ರೆಡ್ಡಿ ಆಪ್ತರು ಗನ್ಮ್ಯಾನ್ಗಳು ಕಾರಿನಿಂದ ಕೆಳಗಿಳಿದು ಏಕಾಏಕಿ ಗುಂಡಿನ ದಾಳಿಯನ್ನು ಮಾಡ್ತಾರೆ ಅನ್ನೋ ಮಾತುಗಳನ್ನು ಸಹ BJP ನಾಯಕರು ಆರೋಪವನ್ನು ಮಾಡಿರುವಂಥದ್ದು. ಆದರೆ ಮುಖ್ಯವಾಗಿ ನೋಡಬೇಕಾದ್ರೆ ನಾವು ಆ ವಿಡಿಯೋಗಳನ್ನು ನೋಡಿದಾಗ, ಗುರುವಾರ ರಾತ್ರಿ ಸಂಭವಿಸಿದ ವಿಡಿಯೋಗಳನ್ನು ನೋಡಿದಾಗ ಗೊತ್ತಾಗುತ್ತೆ, ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ BJP ಕಾರ್ಯಕರ್ತರ ನಡುವೆ ಎಲ್ಲ ಒಂದು ಕಡೆ ಸಂಘರ್ಷ ಆಯಿತು. ಈ ಸಂಘರ್ಷದಲ್ಲಿ ಹಾಲಿ ಶಾಸಕ ಜನಾರ್ದನ್ ರೆಡ್ಡಿ ಅವರನ್ನ ಎಲ್ಲ ಒಂದು ಕಡೆ ಗುಂಪಿನಲ್ಲಿ ಎಳೆದಾಟ, ತಳ್ಳಾಟ, ನೂಕಾಟವನ್ನು ಮಾಡಿ ಅವರ ಮೇಲೆ, ಆ ಇಬ್ಬರು ನಾಯಕರ ಮೇಲೆ ಹಲ್ಲೆಗೆ ಯತ್ನಿಸಿರುವ ವಿಡಿಯೋಗಳನ್ನು ಸಹ ನೋಡ್ತಾ ಇರುವಂಥದ್ದು. ಅಲ್ಲದೆ ನೇರವಾಗಿ BJPಯು ಸಹ ಈ ಇಬ್ಬರು ನಾಯಕರು ಸೇರಿದಂತೆ ಇಡೀ BJP ಪಕ್ಷವೂ ಸಹ ಕಾಂಗ್ರೆಸ್ ಶಾಸಕರ ಮೇಲೆ ಆರೋಪವನ್ನು ಮಾಡ್ತಾ ಇರುವಂಥದ್ದು. ಜನಾರ್ದನ್ ರೆಡ್ಡಿ ಅವರ ಹತ್ಯೆಗೆ ನಾರಾ ಭರತ್ ರೆಡ್ಡಿ ಯತ್ನವನ್ನು ಮಾಡಿದ್ದಾರೆ, ಇದಕ್ಕೆ ಒಂದು ಸಂಚನ್ನು ರೂಪಿಸಿದ್ದಾರೆ ಅನ್ನೋ ಮಾತುಗಳನ್ನು BJP ನಾಯಕರು ಹೇಳ್ತಾ ಇರುವಂಥದ್ದು. ಅಲ್ಲದೆ ಘಟನೆಯ ಬಳಿಕ ಖುದ್ದು ಜನಾರ್ದನ್ ರೆಡ್ಡಿ ಅವರು ಈ ಬಗ್ಗೆ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಆಕ್ರೋಶವನ್ನು ವ್ಯಕ್ತಪಡಿಸಿ ಹೇಳ್ತಾರೆ, ಇವರು ಊರಿಗೆ ಬೆಂಕಿ ಹಚ್ಚಲು ಹೊರಟಿದ್ದಾರೆ, ನಾರಾ ಭರತ್ ರೆಡ್ಡಿ ಗೂಂಡಾಗಳನ್ನಿಟ್ಕೊಂಡು ದಬ್ಬಾಳಿಕೆಯನ್ನು ಮಾಡ್ತಾ ಇದ್ದಾರೆ, ಬಳ್ಳಾರಿಯಲ್ಲಿ ಅಶಾಂತಿಯನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ ಎಂಬ ಆರೋಪವನ್ನು ಸಹ ಜನಾರ್ದನ್ ರೆಡ್ಡಿ ಅವರು ಮಾಡಿದ್ರು. ಇದಕ್ಕೆ ಪ್ರತಿಯಾಗಿಯೇ ನಾರಾ ಭರತ್ ರೆಡ್ಡಿ ಅವರು ಸಹ ಸಾಕಷ್ಟು ಒಂದು ಜನಾರ್ದನ್ ರೆಡ್ಡಿ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಜನಾರ್ದನ್ ರೆಡ್ಡಿ ಒಬ್ಬ ನೀಚ, ಅವನಿಂದ ಬಳ್ಳಾರಿ ಹಾಳಾಗ್ತಾ ಇದೆ ಅನ್ನೋ ಮಾತುಗಳನ್ನು ನಾರಾ ಭರತ್ ರೆಡ್ಡಿ ಅವರು ಹೇಳ್ತಾ ಇರುವಂಥದ್ದು. ಅಲ್ಲದೆ ಮುಖ್ಯವಾಗಿ ಈ ವಿಚಾರ ರಾಜ್ಯ ರಾಜಕಾರಣದಲ್ಲೂ ಸದ್ದು ಮಾಡ್ತಾ ಇರುವಂಥದ್ದು. ವಿಪಕ್ಷ ನಾಯಕ ಆರ್ ಅಶೋಕ ಸಹ ಕೆಲವೊಂದು ಕಡೆ ಶಾಸಕ ನಾರಾ ಭರತ್ ರೆಡ್ಡಿ ಹಾಗೂ ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನು ನಡೆಸಿರುವಂಥದ್ದು. ಆಂಧ್ರದ ರಕ್ತ ರಾಜಕೀಯ ಕರ್ನಾಟಕಕ್ಕೆ ಕಾಲಿಡ್ತಾ ಇದೆ, ರಕ್ತ ರಾಜಕೀಯಕ್ಕೆ ಕಾಂಗ್ರೆಸ್ ಶಾಸಕ ಶಂಕುಸ್ಥಾಪನೆಯನ್ನು ನೆರವೇರಿಸಿದ್ದಾರೆ ಅನ್ನೋ ಮಾತುಗಳನ್ನು ಹೇಳುವ ಮೂಲಕ ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಒಂದು ಸಂಚಲನವನ್ನು ಮೂಡಿಸ್ತಾ ಇರುವಂಥದ್ದು. ಮತ್ತೊಂದು ಕಡೆ ನೋಡಬೇಕಾದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಹ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆಯನ್ನು ನೀಡಿದ್ದು, ಘಟನೆಗೆ ಸಂಬಂಧಪಟ್ಟಂತೆ ಅಧಿಕಾರಿಗಳಿಂದ ವರದಿಯನ್ನು ತರಿಸ್ಕೊಳ್ತೀವಿ, ವರದಿ ತರಿಸ್ಕೊಂಡ ನಂತರ ಅದರ ತಪ್ಪಿತಸ್ಥರ ವಿರುದ್ಧ ಕ್ರಮವನ್ನು ಕೈಗೊಳ್ತೀವಿ. ಆ ಗುಂಡು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಹೇಗೆ ತಲುಪಿತು ಅನ್ನೋದನ್ನು ಎಲ್ಲೋ ಒಂದು ಕಡೆ ನಮ್ಮ ಅಧಿಕಾರಿಗಳು ಪರಿಶೀಲನೆ ಮಾಡಿದ ಬಳಿಕವೇ ನಮಗೆ ಮಾಹಿತಿ ಗೊತ್ತಾಗುತ್ತೆ. ಅಲ್ಲಿವರೆಗೆ ನಮಗೆ ಯಾವುದೇ ರೀತಿಯಾದ ಮಾಹಿತಿ ಸ್ಪಷ್ಟವಾಗಿ ಗೊತ್ತಾಗಲ್ಲ. BJP ಕಾರ್ಯಕರ್ತನಿಗೆ BJP ಅವರ ಗನ್ನಿಂದ ಹೋಯಿತು ಅಥವಾ ಕಾಂಗ್ರೆಸ್ ಅವರ ಗನ್ನಿಂದ ಬುಲೆಟ್ ಹಾರಿದೆಯೋ ಅನ್ನೋದನ್ನು ಅಲ್ಲಿನ ಅಧಿಕಾರಿಗಳು ಅಥವಾ ನಮಗೆ ಸಂಬಂಧಪಟ್ಟ ಅಧಿಕಾರಿಗಳಿಂದ ಮಾಹಿತಿ ಬಂದ ನಂತರವೇ ನಮಗೆ ಇದರ ಕುರಿತು ಹೆಚ್ಚಿನ ಮಾಹಿತಿ ದೊರೆಯುತ್ತದೆ ಅನ್ನೋದನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳಿರುವಂಥದ್ದು. ಅಲ್ಲದೆ ಮತ್ತೊಂದು ಕಡೆ ನೋಡಬೇಕಾದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಹ ಇದೇ ವಿಚಾರಕ್ಕೆ ಸಾಕಷ್ಟು ಕಾಂಗ್ರೆಸ್ ನಾಯಕರ ಮೇಲೆ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು, ಸಿಟ್ಟನ್ನು ಮಾಡಿಕೊಂಡಿದ್ದಾರೆ, ಕೋಪವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮುಖ್ಯವಾಗಿ ಬಳ್ಳಾರಿ ಉಸ್ತುವಾರಿ ಸಚಿವ ಜಮೀರ್ ಅಹಮದ್ ಖಾನ್ ವಿರುದ್ಧ ಸಿದ್ದರಾಮಯ್ಯನವರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇಷ್ಟೊಂದು ಸಣ್ಣ ಮಟ್ಟದ ಗಲಾಟೆ ಇಷ್ಟು ದೊಡ್ಡ ಮಟ್ಟಕ್ಕೆ ಹೇಗಾಯಿತು, ಏನು ಮಾಡ್ತಿದ್ರಿ ಎಲ್ಲರೂ, ಏನು ನಡೀತಾ ಇದೆ ಅನ್ನೋ ಮಾತುಗಳನ್ನು ಹೇಳೋ ಮೂಲಕ ಸಿದ್ದರಾಮಯ್ಯನವರು ಜಮೀರ್ ಅಹಮದ್ ಮೇಲೆ ಬಳ್ಳಾರಿ ಜಿಲ್ಲೆಯಲ್ಲಿ ನಡೆದಿರುವ ಘಟನೆಯನ್ನು ಉಲ್ಲೇಖಿಸಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು, ಸಿಟ್ಟನ್ನು ಮಾಡಿಕೊಂಡಿದ್ರು. ಅಲ್ಲದೆ ಮುಖ್ಯವಾಗಿ ಮತ್ತೊಂದು ವಿಚಾರ, ಇದೇ ವಿಚಾರ ಅಂದರೆ ಈ ಗಲಾಟೆಗೆ ಸಂಬಂಧಪಟ್ಟಂತೆ ಗೃಹ ಸಚಿವ ಪರಮೇಶ್ವರ್ ಅವರು ಕೂಡ ಹೇಳಿದ್ರು, ಅಧಿಕಾರಿಗಳು ಇದ್ರ ಬಗ್ಗೆ ಏನು ಪರಿಶೀಲನೆ ಮಾಡ್ತಾ ಇದ್ದಾರೆ, ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮವನ್ನು ಕೈಗೊಳ್ತೀವಿ, ಬುಲೆಟ್ ಎಲ್ಲಿಂದ ಫೈರ್ ಆಗಿದೆ, ಯಾರ ಗನ್ನಿಂದ ಬುಲೆಟ್ ಫೈರ್ ಆಗಿದೆ ಅನ್ನೋದು ಸಹ ಇನ್ನು ತನಿಖೆಯಿಂದನೇ ಬಯಲಾಗಬೇಕಾಗಿದೆ ಅಂತ ಗೃಹ ಸಚಿವ ಪರಮೇಶ್ವರ್ ಅವರು ತಿಳಿಸಿರುವಂಥದ್ದು. ಅಲ್ಲದೆ ಮತ್ತೊಂದು ವಿಚಾರ, ಈ ಇಡೀ ಘಟನೆಗೆ ಸಂಬಂಧಪಟ್ಟಂತೆ ಬಳ್ಳಾರಿ SP ಅವರು ಸಹ ಅಂದರೆ ಅವರು ಮಾಹಿತಿಯನ್ನು ನೀಡಿರುವಂಥದ್ದು, ಘಟನೆಯಲ್ಲಿ ಪೊಲೀಸರ ಗನ್ನಿನಿಂದ ಯಾವುದೇ ರೀತಿಯಾದ ಬುಲೆಟ್ ಫೈರ್ ಆಗಿಲ್ಲ ಅನ್ನೋ ಒಂದು ಸ್ಪಷ್ಟನೆಯನ್ನು ಪೊಲೀಸರು ನೀಡಿರುವಂಥದ್ದು. ಹಾಗಾದರೆ ಯಾರ ಗನ್ನಿಂದ ಬುಲೆಟ್ ಫೈರ್ ಆಯಿತು ಅನ್ನೋದು ಇಲ್ಲಿ ಪ್ರಶ್ನೆ ಮೂಡ್ತಾ ಇರುವಂಥದ್ದು. ಇದಕ್ಕೆ BJP ನಾಯಕರು ಅಂದರೆ ಮತ್ತೆ ಸುದ್ದಿಗೋಷ್ಠಿಯನ್ನು ಮಾಡಿ ಜನಾರ್ದನ್ ರೆಡ್ಡಿ ಆಗಲಿ, ಶ್ರೀರಾಮುಲು ಆಗಲಿ, ಜೊತೆಗೆ ಸೋಮಶೇಖರ್ ರೆಡ್ಡಿ ಇವರೆಲ್ಲರೂ ಸೇರಿ ಜಂಟಿ ಸುದ್ದಿಗೋಷ್ಠಿಯನ್ನು ಮಾಡಿ ನೇರವಾಗಿ ನಾರಾ ಭರತ್ ರೆಡ್ಡಿ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ಅದರಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, ಶ್ರೀರಾಮುಲು ಅವರು ಪೆಟ್ರೋಲ್ ಬಾಂಬನ್ನು ತಂದಿದ್ರು, ಬಳ್ಳಾರಿಗೆ ಬೆಂಕಿ ಹಚ್ತೀನಿ ಅನ್ನೋ ಮಾತುಗಳನ್ನು ನಾರಾ ಭರತ್ ರೆಡ್ಡಿ ಅವರು ಹೇಳ್ತಾ ಇದ್ದಾರೆ ಅನ್ನೋ ಮಾತುಗಳನ್ನು, ಆರೋಪವನ್ನು ಸಹ ಶ್ರೀರಾಮುಲು ಅವರು ಮಾಡಿದ್ರು. ಅಲ್ಲದೆ ಜನಾರ್ದನ್ ರೆಡ್ಡಿ ಅವರು ಯಥಾವತ್ತಾಗಿ ತಮ್ಮದೇ ಆರೋಪಗಳನ್ನು ಮಾಡಿದ್ರು. ನಾರಾ ಭರತ್ ರೆಡ್ಡಿ ಮೊದಲಿನಿಂದಲೂ ನಮ್ಮ ಮೇಲೆ ಹಲ್ಲು ಮಸ್ತಾ ಇದ್ದಾರೆ, ನಮ್ಮ ಮೇಲೆ ದ್ವೇಷ ಕಟ್ಟಿಕೊಂಡಿದ್ದಾರೆ, ನಮ್ಮ ವಿರುದ್ಧ ಸಂಚನ್ನು ರೂಪಿಸ್ತಾ ಇದ್ದಾರೆ, ನಮ್ಮ ಕೊಲೆಗೆ ಯತ್ನವನ್ನು ಮಾಡ್ತಾ ಇದ್ದಾರೆ ಅನ್ನೋ ಗಂಭೀರ ಆರೋಪಗಳನ್ನು ಜನಾರ್ದನ್ ರೆಡ್ಡಿ ಅವರು ಭರತ್ ರೆಡ್ಡಿ ಅವರ ಮೇಲೆ ಮಾಡಿರುವಂಥದ್ದು. ಅಲ್ಲದೆ ಇನ್ನೊಂದು ಕಡೆ ಸೋಮಶೇಖರ್ ರೆಡ್ಡಿ ಅವರು ಇದೇ ಮಾತುಗಳನ್ನು ಹೇಳ್ತಾರೆ, ನಾರಾ ಭರತ್ ರೆಡ್ಡಿ ಹಳೆಯಿಂದಲೂ ಅಂದರೆ ಮೊದಲಿನಿಂದಲೂ ನಮ್ಮ ಕುಟುಂಬದ ಮೇಲೆ ವೈಷಮ್ಯವನ್ನು ಇಟ್ಕೊಂಡಿದ್ದಾರೆ ಅನ್ನೋ ಮಾತುಗಳನ್ನು ಸೋಮಶೇಖರ್ ರೆಡ್ಡಿ ಅವರು ಹೇಳ್ತಾ ಇರುವಂಥದ್ದು. ಬಳ್ಳಾರಿಯಲ್ಲಿ ಬುಲೆಟ್ ಫೈರ್ ಆಗಿರುವುದು ಯಾರ ಗನ್ನಿಂದ ಅನ್ನೋ ಪ್ರಶ್ನೆಗಳು ಸಹ ಮೂಡ್ತಾ ಇರುವಂಥದ್ದು. ಆದರೆ ಇದಕ್ಕೆ BJP ನಾಯಕರು ಸ್ಪಷ್ಟನೆಯನ್ನು ನೀಡ್ತಾ ಇದ್ದಾರೆ, ಸತ್ಯವನ್ನು ಬಿಚ್ಚಿಡ್ತಾ ಇದ್ದಾರೆ. ಜನಾರ್ದನ್ ರೆಡ್ಡಿ ಅವರು ತಮ್ಮ ಮೊಬೈಲನ್ನು ಪ್ರದರ್ಶಿಸಿ, ಅಂದರೆ ಇವತ್ತಿನ ಸುದ್ದಿಗೋಷ್ಠಿಯಲ್ಲಿ ತಮ್ಮ ಮೊಬೈಲನ್ನು ಪ್ರದರ್ಶಿಸಿ ಅಲ್ಲಿ ಯಾರ ಗನ್ನಿಂದ ಬುಲೆಟ್ ಫೈರ್ ಆಗಿದೆ ಅನ್ನೋದನ್ನು ಸ್ಪಷ್ಟವಾಗಿ ತೋರಿಸುವ ಒಂದು ಪ್ರಯತ್ನವನ್ನು ಮಾಡಿದರು. ಅದರಲ್ಲಿ ನೋಡಿದಾಗ ಗೊತ್ತಾಗುತ್ತೆ, ವಿಡಿಯೋದಲ್ಲಿ ಸತೀಶ್ ರೆಡ್ಡಿ, ಯಾವ ನಾರಾ ಭರತ್ ರೆಡ್ಡಿ ಆಪ್ತ ಸತೀಶ್ ರೆಡ್ಡಿ ಅವರ ಖಾಸಗಿ ಗನ್ಮ್ಯಾನ್ಗಳಿಂದ ಆ ಬುಲೆಟ್ ಫೈರ್ ಆಗಿದೆ ಅನ್ನೋ ಮಾತುಗಳನ್ನು ಸಹ, ಒಂದು ಆರೋಪವನ್ನು ಸಹ ಅವರು ಮಾಡಿರುವಂಥದ್ದು. ಆದರೆ ಈ ಕೊಲೆಗೆ ನೇರ ಹೊಣೆಗಾರರು ನಾರಾ ಭರತ್ ರೆಡ್ಡಿ ಎಂಬ ಆರೋಪವನ್ನು ಬಿಜೆಪಿ ನಾಯಕರು ಮಾಡ್ತಾ ಇರುವಂಥದ್ದು. ಅಲ್ಲದೆ ಇದಕ್ಕೆ ಪ್ರತಿಯಾಗಿಯೇ ಕಾಂಗ್ರೆಸ್ ಕಾರ್ಯಕರ್ತ ರಾಜಶೇಖರ್ ಸಾವಿಗೆ ಬಿಜೆಪಿಯ ಜನಾರ್ದನ್ ರೆಡ್ಡಿ ಹಾಗೂ ಶ್ರೀರಾಮುಲು ಅವರೇ ಕಾರಣ ಅನ್ನೋ ಮಾತುಗಳನ್ನು, ಅನ್ನೋ ಆರೋಪವನ್ನು ನಾರಾ ಭರತ್ ರೆಡ್ಡಿ ಅವರು ಮಾಡ್ತಾ ಇರುವಂಥದ್ದು. ಈ ಘಟನೆಯಲ್ಲಿ ನೋಡಿದಾಗ ಮುಖ್ಯವಾಗಿ ಗೊತ್ತಾಗುತ್ತೆ ರಾಜಕೀಯ ಸಂಘರ್ಷವೂ ಇದೆ, ಹಳೆಯ ವೈಷಮ್ಯವೂ ಇದೆ. ಅಲ್ಲದೆ ಮತ್ತೊಂದು ಕಡೆ ನೋಡಬೇಕಾದ್ರೆ ಬಳ್ಳಾರಿಯ ಕಂಟ್ರೋಲನ್ನು ತೆಗೆದುಕೊಳ್ಳುವ ನಿಟ್ಟಿನಲ್ಲೂ ಸಹ ಈ ರಾಜಕೀಯ ಸಂಘರ್ಷವನ್ನು ವಿಶ್ಲೇಷಿಸಲಾಗ್ತಾ ಇದೆ. ಆದರೆ ಸತೀಶ್ ರೆಡ್ಡಿ ಆಪ್ತ ಗನ್ಮ್ಯಾನ್ಗಳು, ಅಂದರೆ ಯಾವ ಖಾಸಗಿ ಗನ್ಮ್ಯಾನ್ಗಳನ್ನ ಸತೀಶ್ ರೆಡ್ಡಿ ಇಟ್ಕೊಂಡಿದ್ರು, ಆ ಗನ್ಮ್ಯಾನ್ಗಳು ನೇರವಾಗಿ ರಾಜಾರೋಷವಾಗಿ ತುಂಬಿದ ಜನರು, ಅಂದರೆ ಸಾವಿರಾರು ಜನರ ಮಧ್ಯೆ ಏಕಾಏಕಿ ಗನ್ನನ್ನು ಫೈರ್ ಮಾಡ್ತಾರೆ. ಆ ದೃಶ್ಯಾವಳಿಗಳು ಸಾಕಷ್ಟು ಎದೆ ಜಲ್ಲೆ ಅನಿಸುತ್ತವೆ, ಎದೆಯನ್ನು ನಡುಗಿಸುತ್ತವೆ. ಅಂದರೆ ಸಾಕಷ್ಟು ಜನರು ನೆರೆದಿರುವ ಸಂದರ್ಭದಲ್ಲಿಯೇ ಜನರ ಮಧ್ಯೆ ಈ ರೀತಿಯಾಗಿ ಗನ್ ಫೈರ್ ಅನ್ನು ಮಾಡ್ತಾರೆ. ಅಂದರೆ ಇವರಿಗೆ ಇಷ್ಟೊಂದು ಹಕ್ಕನ್ನು ಕೊಟ್ಟಿರೋರು ಯಾರು, ಇದಕ್ಕೆ ಹೊಣೆಗಾರರು ಯಾರು, ಇಷ್ಟೊಂದು ರಾಜಾರೋಷವಾಗಿ ಇವರು ಗನ್ನನ್ನು ಹೇಗೆ ಫೈರ್ ಮಾಡ್ತಾರೆ, ಇವರ ಲೈಸೆನ್ಸ್ ಇದೆಯಾ ಅನ್ನೋ ಪ್ರಶ್ನೆಗಳು ಸಹ ಸಾಕಷ್ಟು ಇದೀಗ ಮೂಡ್ತಾ ಇರುವಂಥದ್ದು. 5 ಖಾಸಗಿ ಗನ್ಗಳನ್ನು ಇದೀಗ ಬಳ್ಳಾರಿ ಪೊಲೀಸರು ವಶಕ್ಕೆ ಪಡಿಸಿಕೊಂಡಿದ್ದು, ವಶವನ್ನು ಪಡಿಸಿಕೊಂಡು ಅವುಗಳ ಪರಿಶೀಲನೆ, ಅಂದರೆ ಅವುಗಳ ಸಂಪೂರ್ಣ ಅಂದರೆ ಲೈಸೆನ್ಸ್ ಕುರಿತು ಪರಿಶೀಲನೆಯನ್ನು ಮಾಡ್ತಾ ಇರುವಂಥದ್ದು. 5 ಗನ್ಗಳನ್ನು ವಶಪಡಿಸಿಕೊಂಡು ಯಾರ ಗನ್ನಿಂದ ಬುಲೆಟ್ ಹಾರಿದೆ ಅನ್ನೋ ಪ್ರಶ್ನೆಗಳನ್ನು, ಅನ್ನೋ ತಪಾಸಣೆಯನ್ನು ಸಹ ಪೊಲೀಸರು ಮಾಡ್ತಾ ಇರುವಂಥದ್ದು. ಆದರೆ ಇಲ್ಲಿ ಬಿಜೆಪಿಯವರ ಆರೋಪದ ಪ್ರಕಾರ ನೋಡಿದಾಗ ಗನ್ ಅಂದರೆ ಸತೀಶ್ ರೆಡ್ಡಿ ಆಪ್ತನ ಸತೀಶ್ ರೆಡ್ಡಿ ಗನ್ಮ್ಯಾನ್ಗಳಿಂದನೇ ಅಲ್ಲಿನ ಗನ್ ಒಂದು ಬುಲೆಟ್ ಫೈರ್ ಆಗಿದೆ, ಆ ಗನ್ನಿಂದನೇ ಬುಲೆಟ್ ಫೈರ್ ಆಗಿದೆ, ಅದು ಕಾಂಗ್ರೆಸ್ ಕಾರ್ಯಕರ್ತನಿಗೆ ತಗುಲಿದೆ ಅನ್ನೋ ಮಾತುಗಳನ್ನು ಬಿಜೆಪಿ ನಾಯಕರು ಹೇಳ್ತಾ ಇರುವಂಥದ್ದು. ಅಲ್ಲದೆ ಮತ್ತೊಂದು ಈ ಅಂದರೆ ಯಾವ ಈ ಘಟನೆಗೆ ಸಂಬಂಧಪಟ್ಟಂತೆ ಸಂಪೂರ್ಣವಾಗಿ ನಾವು ಸೂಕ್ಷ್ಮವಾಗಿ ನೋಡಿದಾಗ ಎಲ್ಲೋ ಒಂದು ಕಡೆ ಜನಾರ್ದನ್ ರೆಡ್ಡಿ ಹತ್ಯೆಗೆ ಯತ್ನವನ್ನ ಪ್ರೀ ಪ್ಲಾನ್ ಆಗಿ ಮಾಡಿದ್ದ ಅನ್ನೋ ಮಾತುಗಳು ಸಹ ಇಲ್ಲಿ ಕೇಳಿ ಬರ್ತಾ ಇರುವಂಥದ್ದು. ಇದಕ್ಕೆ ನೇರವಾಗಿ ಬಿಜೆಪಿ ನಾಯಕರು ಸಹ ಇದೇ ರೀತಿಯಾದ ಒಂದು ಆರೋಪವನ್ನು ಮಾಡಿದ್ರು. ಪ್ರೀ ಪ್ಲಾನ್ ಆಗಿ ಇದನ್ನೆಲ್ಲ ಭರತ್ ರೆಡ್ಡಿ ಅವ್ರ ಕಡೆಯವರು ಅಥವಾ ಸತೀಶ್ ರೆಡ್ಡಿ ಆಪ್ತರು ಇದೆಲ್ಲ ಮಾಡಿದ್ದಾರೆ. ಇದಕ್ಕೆ ಬಿಹಾರಿ ಹಾಗೂ ಯುಪಿಯ ಗೂಂಡಾಗಳು ಅಂದ್ರೆ ಗೂಂಡಾ ಗನ್ಮ್ಯಾನ್ಗಳನ್ನ ಬಳಕೆ ಮಾಡಿಕೊಳ್ಳಲಾಗಿದೆ ಎಂಬ ಆರೋಪವನ್ನ ಬಿಜೆಪಿ ನಾಯಕರು ಮಾಡ್ತಾ ಇರುವಂಥದ್ದು. ಯಾಕಂದ್ರೆ ಈ ಘಟನೆ ಸಾಕಷ್ಟು ತಿರುವನ್ನು ಪಡೆದುಕೊಳ್ತಾ ಇದೆ, ರಾಜಕೀಯ ಬಣ್ಣವನ್ನು ಪಡೆದುಕೊಳ್ತಾ ಇದೆ. ಬಳ್ಳಾರಿಯಲ್ಲಿ ಸಾಕಷ್ಟು ಆಕ್ರೋಶಕ್ಕೂ ಕಾರಣವಾಗಿರುವಂಥದ್ದು. ಯಾಕಂದ್ರೆ ಅಲ್ಲಿನ ಜನರು ಇದೀಗ ಸಾಕಷ್ಟು ಆತಂಕವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿಯೇ ಬಳ್ಳಾರಿ ನಗರದಾದ್ಯಂತ 144 ಸೆಕ್ಷನ್ ಅಂದ್ರೆ ನಿಷೇಧಾಜ್ಞೆಯನ್ನ ಜಾರಿ ಮಾಡಿ ಪೊಲೀಸ್ ಇಲಾಖೆ ಆದೇಶವನ್ನು ಹೊರಡಿಸಿರುವಂಥದ್ದು. ಎಲ್ಲೂ ಯಾರು ಸಹ ಗುಂಪು ಗುಂಪಾಗಿ ಸುತ್ತಾಡಬಾರದು, ಎಲ್ಲವೂ ಸಹ ಪೊಲೀಸ್ ಹದ್ದಿನ ಕಣ್ಣಿನಲ್ಲಿಯೇ ಇಡೀ ಬಳ್ಳಾರಿ ನಗರ ಇರುವಂಥದ್ದು. ಮುಖ್ಯವಾಗಿ ಜನಾರ್ದನ್ ರೆಡ್ಡಿ ಮನೆಗೂ ಸಹ ಒಂದು ಭದ್ರತೆಯನ್ನು ಒದಗಿಸಿರುವಂಥದ್ದು. ಆದರೆ ನಿನ್ನಿನ ಘಟನೆಯನ್ನು ನೋಡಿದಾಗ ಅಲ್ಲಿ ಅಂದ್ರೆ ಜನಾರ್ದನ್ ರೆಡ್ಡಿ ಮನೆಯ ಕಡೆಯೇ ಒಂದು ಗನ್ನಿಂದ ಬುಲೆಟ್ ಫೈರ್ ಆಗುತ್ತೆ, ಅದರ ಹೊಣೆಗಾರಿಕೆಯನ್ನು ಯಾರು ಹೊತ್ತುಕೊಳ್ಳಬೇಕು ಅನ್ನೋ ಪ್ರಶ್ನೆಗಳು ಸಹ ಮೂಡ್ತಾ ಇರುವಂಥದ್ದು. ಆ ಒಂದು ವಿಡಿಯೋ ಹರಿದಾಡ್ತಾ ಇದೆ. ಆ ವಿಡಿಯೋದಲ್ಲಿ ಸಾಕಷ್ಟು ಅಂದ್ರೆ ಜನಾರ್ದನ್ ರೆಡ್ಡಿ ಮನೆಯ ಕಡೆಯೇ ಒಬ್ಬ ಗನ್ಮ್ಯಾನ್ ಅಲ್ಲೇ ಗನ್ ಹಿಡಿದು ಆ ಕಡೆ ಫೈರ್ ಮಾಡ್ತಾರೆ. ಅದು ಜನಾರ್ದನ್ ರೆಡ್ಡಿ ಮನೆಯ ಕಿಟಕಿಗೆ ತಾಗುತ್ತದೆ. ಅದು ಕಿಟಕಿಯ ಗಾಜುಗಳು ಪೀಸ್ ಪೀಸ್ ಆಗ್ತವೆ. ಅಂದ್ರೆ ಯಾರು ಇವರಿಗೆ ಒಂದು ಅಧಿಕಾರವನ್ನು ನೀಡಿದ್ರು ಈ ರೀತಿಯಾದ ಗನ್ನನ್ನು ಪ್ರಯೋಗ ಮಾಡಲು, ಈ ರೀತಿಯಾದ ಗುಂಡನ್ನು ಹಾರಿಸಲು ಅನ್ನೋ ಪ್ರಶ್ನೆಗಳನ್ನು ಬಿಜೆಪಿ ನಾಯಕರು ಮಾಡ್ತಾ ಇರುವಂಥದ್ದು ಸಾಕಷ್ಟು ರಾಜಕೀಯ ಸಂಘರ್ಷಕ್ಕೆ ಕಾರಣವಾಗಿರುವಂಥದ್ದು. ಆದರೆ ಇದರಲ್ಲಿ ನಾರಾ ಭರತ್ ರೆಡ್ಡಿ ಅವರು ಹೇಳ್ತಾರೆ, ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ನಾಯಕರು ನಮಗೆ ಬೆಂಬಲವಾಗಿ ನಿಂತಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಾಗಿರಲಿ, DK Shivakumar ಆಗಿರಲಿ, ಗೃಹ ಸಚಿವರಾಗಿರಲಿ, ಎಲ್ಲ ಕಾಂಗ್ರೆಸ್ ನಾಯಕರು ನನ್ನ ಪರವಾಗಿದ್ದಾರೆ ಅನ್ನೋ ಮಾತುಗಳನ್ನು ಅವರು ಹೇಳಿದ್ದಾರೆ. ದೂರವಾಣಿಯಲ್ಲಿ ನನ್ನ ಜೊತೆ ಅವರು ಮಾತನಾಡಿದ್ದಾರೆ, ಎಲ್ಲರೂ ನನಗೆ ನೈತಿಕ ಸ್ಥೈರ್ಯ ತುಂಬಿದ್ದಾರೆ, ಬೆಂಬಲವನ್ನು ನೀಡಿದ್ದಾರೆ ಅನ್ನೋ ಮಾತುಗಳನ್ನು ಭರತ್ ರೆಡ್ಡಿ ಹೇಳ್ತಾ ಇರುವಂಥದ್ದು. ಮತ್ತೊಂದು ಕಡೆ ನೋಡಿದಾಗ ಬಿಜೆಪಿ ನಾಯಕರು ಹೇಳ್ತಾ ಇರುವಂಥದ್ದು, ಜನಾರ್ದನ್ ರೆಡ್ಡಿ ಅವರಿಗೆ ನಾವು ದೂರವಾಣಿ ಮೂಲಕ ಮಾತನಾಡಿದ್ದೇವೆ, ಅವರಿಗೆ ನಾವು ಸಂಪೂರ್ಣ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ, ಬಿಜೆಪಿ ನಾಯಕರಿಗೆ ಭದ್ರತೆಯನ್ನು ಒದಗಿಸಬೇಕು, ಜನಾರ್ದನ್ ರೆಡ್ಡಿ ಆಗಿರಲಿ, ಮಾಜಿ ಸಚಿವ ಶ್ರೀರಾಮುಲು ಆಗಿರಲಿ, ಇವರಿಗೆಲ್ಲರೂ ರಾಜ್ಯ ಸರ್ಕಾರ ಭದ್ರತೆಯನ್ನು ಒದಗಿಸಬೇಕು ಅನ್ನೋದು ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ಆಗ್ರಹವಾಗಿರುವಂಥದ್ದು. ಈ ಘಟನೆ ಹಿನ್ನೆಲೆಯಲ್ಲಿ ನೋಡಿದಾಗ ರಾಜಕೀಯ ಸಾಕಷ್ಟು ಇದು ಕಾವನ್ನು ಪಡೆದುಕೊಳ್ತಾ ಇದೆ. ಬಳ್ಳಾರಿ ಕೊತ ಕೊತ ಕುದಿತಾ ಇದೆ. ವೈರುಧ್ಯದ ಸಂಘರ್ಷದ ಒಂದು ಮಾರ್ಗದಲ್ಲಿ ಬಳ್ಳಾರಿ ಸಾಕಷ್ಟು ಕೊತ ಕೊತ ಕುದಿತಾ ಇರುವಂಥದ್ದು. ಈ ಕಾರಣಕ್ಕಾಗಿಯೇ ಇದೀಗ ರಾಜ್ಯ ಸರ್ಕಾರವೂ ಸಹ ಸಾಕಷ್ಟು ಇಕ್ಕಟ್ಟಿಗೆ ಸಿಲುಕಿರುವಂಥದ್ದು. ಯಾಕಂದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಹ ತಮ್ಮದೇ ಆದ ರೀತಿಯಲ್ಲಿ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಜೊತೆಗೆ ಕಾಂಗ್ರೆಸ್ ಕಾರ್ಯಕರ್ತನ ಸಾವಿಗೂ ಸಹ ಮುಖ್ಯಮಂತ್ರಿಯವರು ಮಿಡಿದರು. ಪಾಪ ಕಾಂಗ್ರೆಸ್ ಒಬ್ಬ ಪಾಪ ಒಂದು ಜೀವ ಬಲಿಯಾಯಿತು. ಇಷ್ಟು ಚಿಕ್ಕ ಮಟ್ಟದ ಒಂದು ಬ್ಯಾನರ್ ಕಟ್ಟುವ ಗಲಾಟೆ ಇಷ್ಟು ದೊಡ್ಡ ಮಟ್ಟ ಹೇಗಾಯಿತು ಅನ್ನೋದನ್ನ ಕಾಂಗ್ರೆಸ್ ನಾಯಕರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪ್ರಶ್ನಿಸ್ತಾ ಇರುವಂಥದ್ದು. ಕಾಂಗ್ರೆಸ್ ನಾಯಕ ಅಂದರೆ ಕಾಂಗ್ರೆಸ್ ಕಾರ್ಯಕರ್ತನ ಸಾವಿಗೆ ತಮ್ಮ ಸಂತಾಪವನ್ನು ಸೂಚಿಸ್ತಾ ಇರುವಂಥದ್ದು. ಈ ಘಟನೆಯನ್ನು ನೋಡಿದಾಗ ಇಲ್ಲಿ ಅರ್ಥವಾಗುತ್ತೆ, ರಾಜಕೀಯ ವೈಷಮ್ಯ ಇದೆ, ವೈರುಧ್ಯ ಇದೆ, ರಾಜಕೀಯ ದ್ವೇಷ ಇದೆ, ಜೊತೆಗೆ ಮೇಲು ಕೆಳಗೆ ಅನ್ನುವ ಒಂದು ಭಾವಗಳು ಸಹ ಇಲ್ಲಿ ಇರುವಂಥದ್ದು, ರಾಜಕೀಯ ಮೇಲಾಟಗಳು ಇರುವಂಥದ್ದು. ಬಳ್ಳಾರಿಯ ಘಟನೆ ಸಾಕಷ್ಟು, ಬಳ್ಳಾರಿಯ ರೆಡ್ಡಿಗಳ ಕಾಳಗ ಸಾಕಷ್ಟು ರಾಜ್ಯ ರಾಜಕಾರಣದಲ್ಲಿ ಸಂಕಷ್ಟವನ್ನು ತಂದಿಟ್ಟಿರುವಂಥದ್ದು. ಕಾಂಗ್ರೆಸ್ ಪಕ್ಷಕ್ಕಾಗಲಿ ಬಿಜೆಪಿ ನಾಯಕರಿಗಾಗಲಿ ಇದೊಂದು ತಲೆನೋವು ಅಂತಾನೆ ಹೇಳ್ಬೋದಾಗಿರುವಂಥದ್ದು. ಹೊಸ ವರ್ಷದ ಆರಂಭದಲ್ಲಿ ಹೊಸದಾದ ಒಂದು ರಕ್ತ ಚರಿತ್ರೆಯ ಒಂದು ಅಧ್ಯಾಯಕ್ಕೆ ಎಲ್ಲ ಒಂದು ಕಡೆ ಬಳ್ಳಾರಿ ಸಾಕ್ಷಿ ಆಯ್ತಾ ಅನ್ನೋ ಮಾತುಗಳು ಅನ್ನೋ ಪ್ರಶ್ನೆಗಳು ಸಹ ಮೂಡ್ತಾ ಇರುವಂಥದ್ದು. ರಾಜಾರೋಷವಾಗಿ ಬುಲೆಟ್ ಅಂದ್ರೆ ಗನ್ನಿಂದ ಬುಲೆಟ್ ಫೈರ್ ಆಗುತ್ತೆ, ಗುಂಡಿನ ದಾಳಿ ಆಗುತ್ತೆ, ಕಾರ್ಯಕರ್ತರ ನಡುವೆ ಸಂಘರ್ಷ ಆಗುತ್ತೆ, ಶಾಸಕರ ಒಬ್ಬರಿಗೆ ಅಭದ್ರತೆ ಕಾಡುತ್ತೆ, ಶಾಸಕರ ಹತ್ಯೆಗೆ ಯತ್ನ ಮಾಡಲಾಗುತ್ತೆ ಅನ್ನೋದನ್ನು ನೋಡೋದಾದ್ರೆ ಕರ್ನಾಟಕ ರಾಜ್ಯದಲ್ಲಿ ಆಡಳಿತ ನಡೀತಾ ಇದೆ, ರಾಜ್ಯ ಯಾವ ದಿಕ್ಕಿನತ್ತ ಸಾಗ್ತಾ ಇದೆ, ಗೃಹ ಇಲಾಖೆ ಏನು ಮಾಡ್ತಾ ಇದೆ ಅನ್ನೋ ಪ್ರಶ್ನೆಯನ್ನ ಬಿಜೆಪಿ ನಾಯಕರು ಎತ್ತಾ ಇರುವಂಥದ್ದು. ಗೃಹ ಇಲಾಖೆ ವೈಫಲ್ಯವನ್ನ ಎತ್ಕೊಂಡು ಬಿಜೆಪಿ ನಾಯಕರು ರಾಜ್ಯ ಸರ್ಕಾರದ ವಿರುದ್ಧ ಮುಗಿಬಿದ್ದಿರುವಂಥದ್ದು. ಅಲ್ಲದೆ ಖುದ್ದಾಗಿ ಬಿಜೆಪಿ ನಾಯಕರು ಸಹ ಬಳ್ಳಾರಿಗೆ ಭೇಟಿ ನೀಡುವ ಒಂದು ಸಾಧ್ಯತೆಗಳನ್ನ ಇರುವಂಥದ್ದು. ಯಾಕಂದ್ರೆ ಈಗಾಗಲೇ ಆರ್ ಅಶೋಕ್ ಆಗಲಿ, ವಿಜಯೇಂದ್ರ ಆಗಲಿ, ಜನಾರ್ದನ್ ರೆಡ್ಡಿ ಅವರ ನಿಕಟ ಸಂಪರ್ಕವನ್ನು ಹೊಂದಿರುವಂಥದ್ದು. ಅವರ ಜೊತೆ ನಿರಂತರವಾಗಿ ಫೋನ್ಗಳ ಮೂಲಕ ಮಾತುಕತೆಯನ್ನ ಮಾಡ್ತಾ ಇದ್ದಾರೆ. ಬಳ್ಳಾರಿ ಘಟನೆಗೆ ಸಂಬಂಧಪಟ್ಟಂತೆ ಜನಾರ್ದನ್ ರೆಡ್ಡಿ ಸೇರಿದಂತೆ ಮಾಜಿ ಸಚಿವ ಶ್ರೀರಾಮುಲು ಅವರ ಸೇರಿದಂತೆ ಒಟ್ಟು 11 ಜನರ ಮೇಲೆ ಇದೀಗ ಬ್ರೂಸ್ಪೇಟೆ ಠಾಣೆಯಲ್ಲಿ FIR ದಾಖಲಾಗಿರುವಂಥದ್ದು.
ಜನಾರ್ದನ್ ರೆಡ್ಡಿ ಅವರನ್ನ ಬಂಧಿಸಿ, ಶ್ರೀರಾಮುಲು ಅವರನ್ನ ಬಂಧಿಸಿ ಎಂದು ನಾರಾ ಭರತ್ ರೆಡ್ಡಿ ಆಗ್ರಹವನ್ನು ಮಾಡ್ತಾ ಇರುವಂಥದ್ದು. ಅದಕ್ಕೆ ಪ್ರತಿಯಾಗಿ ನಾರಾ ಭರತ್ ರೆಡ್ಡಿಯನ್ನು ಕೂಡಲೇ ಬಂಧಿಸಿ ಜೈಲಿಗಟ್ಟಬೇಕು, ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು, ತಪ್ಪಿತಸ್ಥರು ಯಾರೇ ಇರಲಿ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಿ, ನಾವು ತಪ್ಪುಗಳನ್ನು ಮಾಡಿದರೆ ನಮ್ಮ ವಿರುದ್ಧವೂ ಸಹ ನೀವು ಕ್ರಮವನ್ನು ಕೈಗೊಳ್ಳಿ ಅನ್ನೋ ಮಾತುಗಳನ್ನು ಬಿಜೆಪಿ ನಾಯಕರು ಹೇಳ್ತಾ ಇರುವಂಥದ್ದು. ಬಳ್ಳಾರಿ ವಿಚಾರವನ್ನು ನೋಡಿದಾಗ ಈ ಬಳ್ಳಾರಿ ಗಲಾಟೆ ಅಂದರೆ ಗಣಿದನಿಗಳ ನಾಡಿನಲ್ಲಿ ರೆಡ್ಡಿಗಳ ಕಾಳಗವನ್ನು ನೋಡಿದಾಗ ಎಲ್ಲ ಒಂದು ಕಡೆ ಗೊತ್ತಾಗುತ್ತೆ ಇದರ ಹಿಂದೆ ಸ್ಪಷ್ಟ ರಾಜಕೀಯ ವೈಷಮ್ಯ ಇರುವುದಂತೂ ಇಲ್ಲಿ ತಳ್ಳಿ ಹಾಕುವ ವಿಚಾರವಲ್ಲ. ಯಾಕಂದರೆ ಈ ಹಿಂದೆ ಈ ಚುನಾವಣೆ ಸಂದರ್ಭದಲ್ಲೂ ನೋಡಿದಾಗ ಜನಾರ್ದನ್ ರೆಡ್ಡಿ ಅವರ ಪತ್ನಿಯವರು KRP ಪಕ್ಷದಿಂದ ಬಳ್ಳಾರಿಯಲ್ಲಿ ಚುನಾವಣೆಗೆ ಸ್ಪರ್ಧಿಸಿದರು, ವಿಧಾನಸಭಾ ಚುನಾವಣೆಗೆ. ಆ ಸಂದರ್ಭದಲ್ಲೂ ಸಹ ರಾಜಕೀಯ ಕೆಸರೇರ್ಚಾಟವೂ ಸಹ ನಡೆದಿತ್ತು. ಅಲ್ಲದೆ ವಿಧಾನಸಭೆ ಅಂದರೆ ವಿಧಾನಸಭೆ ಅಧಿವೇಶನದಲ್ಲೂ ಸಹ ನೇರವಾಗಿ ಜನಾರ್ದನ್ ರೆಡ್ಡಿ ಹಾಗೂ ಭರತ್ ರೆಡ್ಡಿ ಅವರ ನಡುವೆ ವಾಕ್ಸಮರವೂ ಸಹ ನಡೆದಿರುವಂಥದ್ದು. ಆದರೆ ಒಟ್ಟಾರೆಯಾಗಿ ಇಡೀ ಘಟನೆಯಲ್ಲಿ ನೋಡಿದಾಗ ರಾಜ್ಯ ಸರ್ಕಾರ ಯಾವ ನಿಲುವನ್ನು ತಾಳುತ್ತೆ, ಗೃಹ ಸಚಿವರು ಯಾವ ನಿಲುವನ್ನು ತಾಳುತ್ತಾರೆ, ಪೊಲೀಸ್ ಇಲಾಖೆ ಯಾವ ರೀತಿಯಾಗಿ ಈ ಪ್ರಕರಣದಲ್ಲಿ ಪಾರದರ್ಶಕವಾಗಿ ನಡೆದುಕೊಳ್ಳುತ್ತೆ, ಯಾರು ಅಂದರೆ ಈ ಸಂಬಂಧಪಟ್ಟಂತೆ ಯಾರ ವಿರುದ್ಧ ಕ್ರಮ ಆಗುತ್ತೆ, ಯಾರು ಜೈಲಿಗೆ ಹೋಗ್ತಾರೆ, ಬಳ್ಳಾರಿ ಯಾವಾಗ ಶಾಂತವಾಗುತ್ತೆ ಅನ್ನೋದನ್ನು ನಾವು ಕಾದು ನೋಡಬೇಕಾಗಿದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.